ಫ್ರೆಂಡ್ಸ್, ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ. ಸಮಸ್ತ ಕರ್ನಾಟಕದವರಿಗೆ Muttu Education Channel ಅವರು ಮಾಡುವ ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು. ಇಂದು ಏನಪ್ಪ ಅಂದ್ರೆ ರೂಪಣಾತ್ಮಕ ಮೌಲ್ಯಮಾಪನ ಒಂದು ತಂದಿದ್ದೇನೆ. ಎಷ್ಟನೇ ತರಗತಿಪ್ಪ ಅಂದ್ರೆ ಏಳನೇ ತರಗತಿಯೊಳಗೆ ತಂದಿದ್ದೇನೆ. ಬಾ ಕನ್ನಡ ವಿಷಯದ ಬಗ್ಗೆ ಇಪ್ಪತ್ತು ಅಂಕಗಳ ಒಂದು model question paper ಎಫ್ ಎ one question ಪೇಪರನ್ನು ನಾನಿಂದು ತಂದಿದ್ದೇನೆ. ಓಕೆನಾ? ಓಕೆ, ನೋಡೋಣ ಏನೇನಿದೆ ಇದರಲ್ಲಿ ಅಂತೇಳಿ. ರೂಪಣಾತ್ಮಕ ಮೌಲ್ಯಮಾಪನ ಒಂದು, ವಿಷಯ ಕನ್ನಡ, ಅಂಕಗಳು, ಇಲ್ಲಿ ತರಗತಿ, ವಿದ್ಯಾರ್ಥಿ ಹೆಸರು, ಈ ರೀತಿಯಾಗಿ ಮಾಡಲ್ ಕ್ವಶನ್ ಪೇಪರ್ ಇರುವಂಥದ್ದು ಹೆಡ್ಲೈನ್ಗೆ. ಓಕೆನಾ? ಈ ರೀತಿ ಇರುವಂಥದ್ದು. ಏನಪ್ಪ ಅಂತಂದರೆ ಲಘು ಲಘು ನೋಡೋಣ, ಟೈಮ್ ಏನು ಜಾಸ್ತಿ ಇಲ್ಲ. ಓಕೆನಾ? ನೋಡೋಣ ಮುಂದೆ ಏನೇನು ಮಾಡ್ಬೇಕಂತ. ಓಕೆ, ಪ್ಲೀಸ್ ನಾ ಹೇಳೋದನ್ನು ಗಮನವಿಟ್ಟು ಕೇಳ್ಕೊರಿ. ಏನಪ್ಪ ಅಂದರೆ ಇಂದು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಪ್ಪ. ಸಬ್ಸ್ಕ್ರೈಬ್ ಮಾಡಿದರೆ ನಾವು ಹಾಕುವಂಥ ಹೊಸ ಹೊಸ ವೀಡಿಯೋಗಳು ನಿಮಗೆ ದೊರಕುತ್ತಾ ಹೋಗುತ್ತವೆ. ಅದರಿಂದ ನೀವು ನಿಮ್ಮ ಮಕ್ಕಳನ್ನು ಏಳನೇ ತರಗತಿ ಅಥವಾ ಎಂಟನೇ ತರಗತಿಯಲ್ಲಿ ಪಾಸ್ ಮಾಡಲು ಸಾಧ್ಯವಾಗಬಹುದು ಅಂತ ಹೇಳ್ತೀನಿ. ಈಗ ಎಫ್ ಇ ವನ್ question paper ಬರ್ತಾ ಇರ್ತವೆ. ಹಾಗಾಗಿ ಏನು ಮಾಡ್ಬೇಕಪ್ಪ ಅಂದ್ರೆ ಹೆಂಗೆ ಓದಬೇಕು ಹೆಂಗಿಲ್ಲ ಅನ್ನೋದು ನಿಮ್ಗೊಂದು ಚಿಂತೆ ಆಗ್ಬಿಡುತ್ತೆ. ಹಾಗಾಗಿ ಈ ಒಂದು ಮಾಡಲ್ ಕ್ವಶನ್ ಪೇಪರ್ ತಂದುಬಿಟ್ವಿ ಅಂದ್ರೆ ನಾವು ನಿಮಗೆಲ್ಲ ಈಸಿ ಆಗಿಬಿಡುತ್ತೆ, ಇಂತಿಂಥ ಕ್ವಶನ್ಗಳು ಬರ್ತವೆ, ಅಂತಿಂಥ ಕ್ವಶನ್ಗಳು ಬರ್ತವೆ ಅಂತೇಳಿ. ಓಕೆನಾ? ಒಂದನೇದು ನೋಡೋಣ, ಒಂದನೇದು ನೋಡೋಣ, ಒಂದನೇದು ನೋಡಿ, ಕೆಳಗಿನ ಎರಡು ನಿಮಿಷ ತಡ್ರಿ ಪ್ಲೀಸ್, ಸ್ವಲ್ಪ ನೋಡಿರಿ. ಇದು ರೋಮನ್ ಕೆಳಗಿನ ಪದಗಳಿಗೆ ಅರ್ಥ ಬರೆಯಿರಿ. ಎಷ್ಟು ಅಂಕಪ್ಪ ಅಂದರೆ ಎರಡು ಅಂಕಕ್ಕೆ ಇದೊಂದು ಕೆಳಗಿನ ಇವು ನಾಲ್ಕು ಪದಗಳಿಗೆ ಅರ್ಥ ಬರೆದ್ರೆ ನಿಮಗೆ ಎಷ್ಟು ಎರಡು ಅಂಕಗಳು ಕಿಶೆದಾಗ ಬಿದ್ದಾಗ. ಆಶ್ರಯ ಅನ್ನೋದಕ್ಕೆ ಅರ್ಥ ಬರೀಬೇಕು, ಒಡಲು ಅನ್ನೋದಕ್ಕೆ ಅರ್ಥ, ಭೀತಿ, ಬೋರಮೆ ಅಂತ ಅನ್ನೋದಕ್ಕೆ ಇವಕ್ಕೆಲ್ಲ ಅರ್ಥ ಬರೆದ್ರೆ ನಿಮ್ಗೆ ಎಷ್ಟು ಮಾರ್ಕಸ್? ಟೂ ಮಾರ್ಕಸ್ ನಿಮ್ಮ ಇದರಲ್ಲಿ ಬರ್ತೇವೆ. ಓಕೆನಾ? ನೀವೇನಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಅಂದರೆ ಮಾಡಿದ್ರಿಪ್ಪ ಅಂತಂದ್ರೆ ಇಂಥವೆಲ್ಲ ವೀಡಿಯೋಗಳು ಬರ್ತವೆ. ನಾ ಯಾವ ರೀತಿ ಮಾಡೋಂಥ ಸೈಡ್ ಸ್ಕ್ರೀನಲ್ಲಿ ಹಾಕ್ತಿರ್ತೀನಿ. ಓಕೆನಾ? ಸಬ್ಸ್ಕ್ರೈಬ್ ಯಾವ ರೀತಿ ಮಾಡೋದು, ಲೈಕ್ ಯಾವ ರೀತಿ ಮಾಡೋದು, ಶೇರ್ ಯಾವ ರೀತಿ ಮಾಡೋದು ಅಂತ ಮಕ್ಕಳಿಗೆ ಗೊತ್ತಿರಲ್ಲಲ್ವ ಪಾಪ. ತಂದೆ ತಂದೆ ಇದ್ರಂದರೆ ಸಾಕು, ತಂದೆ ತಾಯಿಗಳು ಪಾಲಕರು ಪೋಷಕರು ಇದ್ರಂದರೆ ಅವರಿಗೆಲ್ಲ ಗೊತ್ತಾಗುತ್ತೆ, ಅವರು ಮಾಡ್ತಿದ್ದಾರೆ. ಓಕೆನಾ? ನೆಕ್ಸ್ಟ್ ಎರಡನೇ ಕ್ವಶನ್ ಏನಿದೆಪ್ಪ ಅಂತಂದ್ರೆ ರೋಮನೊಳಗೆ ನೋಡಿ ತಡಿ, ಸಾರಿ, ಎರಡನೇ ಕ್ವಶನ್ ಏನಪ್ಪ ಅಂತಂದ್ರೆ ನಾಲ್ಕು ಹೊಂದಿಸಿ ಬರೆಯುವಂಥ ನಾಲ್ಕು ಪ್ರಶ್ನೆಗಳನ್ನು ಕೊಟ್ಟಿದ್ದಾನೆ ಇಲ್ಲಿ. ಎಷ್ಟು ಅಂಕಕ್ಕಪ್ಪ ಅಂದರೆ ಎರಡು ಅಂಕಕ್ಕೆ ಇಲ್ಲಿ ಪ್ರಶ್ನೆ ಕೊಟ್ಟಿದ್ದಾನೆ. ಎರಡು ಅಂಕಗಳ ಒಂದು ಪ್ರಶ್ನೆ ಕೊಟ್ಟಿದ್ದಾನೆ. ಓಕೆನಾ? ಏನೇನಿದೆ ಅಂತ ನೋಡ್ಕೊಂಡು ಹೋಗೋಣ. ಕವಿ ಶಿಷ್ಯ, ಇದನ್ನು ಈ ರೀತಿಯಾಗಿ ಹೊಂದಿಸಿ ಇಲ್ಲಿದ್ದ ಇಲ್ಲಿಗೆ, ಇಲ್ಲಿದ್ದ ಇಲ್ಲಿಗೆ, ಹಿಂಗೆ ಹಿಂಗಂತ ಹೊಂದಿಸಿ ಬರೀಬೇಕು. ಓಕೆನಾ? ಹೊಂದಿಸಿ ಬರೆದ್ರೆ ಎಷ್ಟಪ್ಪ ಅಂದರೆ ಎರಡು ಮಾರ್ಕಸ್ ನಿಮ್ಮ ಕಿಸೆಯಲ್ಲಿ ಬರುತ್ತೆ. ಓಕೆನಾ? ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗ್ತಿದ್ರೆ ಸೂಪರ್ ಅಂತ ಕಮೆಂಟ್ ಮಾಡಿ. ಮತ್ತು ನಿಮಗೇನಾದರೂ ನಿಮ್ಮ ತಮ್ಮಂದಿರು ಆರನೇ ತರಗತಿ, ಐದನೇ ತರಗತಿ ಅಥವಾ ಎಷ್ಟನೇ ತರಗತಿಯಲ್ಲಿ ಇದ್ದರೂ ಸಹ ನನಗೆ ಕಮೆಂಟ್ ಮಾಡಿದರೆ ನಾನು ಇಂತಹ ಎಫ್ ಎ ಒನ್ ವೀಡಿಯೋಗಳನ್ನು ಹಾಕ್ತಿರ್ತೇನೆ. ಓಕೆನಾ? ಎಫ್ ಎ ಒನ್ ವೀಡಿಯೋಗಳು ನಿಮಗೆ ಸಿಕ್ಕರೆ ಯಾವ್ಯಾವ ಏನೇನು ಮಾಡ್ಬೇಕು ಅನ್ನೋದೆಲ್ಲ ನಿಮಗೆ ಗೊತ್ತಾಗುತ್ತೆ. ಓಕೆನಾ? ನೀವು ಏನೇನು ಮಾಡಬೇಕು, ಎಂಥ ಕ್ವಶನ್ಗಳು ಬರ್ತವೆ ಅಂಥವೆಲ್ಲ ನೋಡೋಕೆ ಇದು ಭಾಳ ಉಪಯುಕ್ತವಾಗಿದೆ. ಅದಕ್ಕೋಸ್ಕರ ನಮ್ಮ ಚಾನಲಲ್ಲಿ ಈ ರೀತಿಯಾದ ಒಂದು ಇಂಥ ವಿಡಿಯೋಗಳನ್ನ ಜಗ್ ಮಾ ಭಾಳಷ್ಟು ಮಾಡಿಬಿಟ್ಟಿರ್ತೀವಿ. ಮತ್ತು ಅಭ್ಯಾಸದ ಪ್ರಶ್ನೋತ್ತರಗಳು ಎಲ್ಲವನ್ನೂ ಕೂಡ ನಾವು ನಮ್ಮ ವಿಡಿಯೋಗಳಲ್ಲಿ ಹಾಕಿರುತ್ತೇವೆ. ನೀವೇನೋ ಸಬ್ಸ್ಕ್ರೈಬ್ ಮಾಡಿದರೆ ಇಂತಹ ವಿಡಿಯೋಗಳು ನಿಮಗೆ ಬರುತ್ತವೆ. ನಿಮ್ಮ ಫೋನಿಗೆ ದಯ ನಾನು ಅಪ್ಲೋಡ್ ಮಾಡಿದ ತಕ್ಷಣವೇ ನಿಮಗೆ ಬರ್ತದೆ. ಓಕೆನಾ? ಅಲ್ಲಿ ಅಂದಾಗೆ ಮಾತ್ರ ನೀವು ಬಹಳ ಉತ್ತಮವಾಗಿ ಈ ವಿಡಿಯೋಸ್ಗೆ ಸಬ್ಸ್ಕ್ರೈಬ್ ಮಾಡಿ ಉತ್ತಮವಾಗಿ ಅಂಕವನ್ನು ಪಡಿತೀರ ಅಂತ ಹೇಳಲು ಇಷ್ಟಪಡುತ್ತೇನೆ. ಇನ್ನು ಮೂರನೇ ಪ್ರಶ್ನೆ ನೋಡಿ, ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದ ಉತ್ತರಗಳಿಂದ ತುಂಬಿರಿ. ನಾಲ್ಕು ಅಂಕಗಳಿಗೆ ಇದೊಂದು ಪ್ರಶ್ನೆ ಇರೋದು ನೋಡಿ. ಏನು, ಜಿಂಕೆಯು ಜಿಂಕೆಯ ಕುತ್ತಿಗೆಯಲ್ಲಿ ಡ್ಯಾಶ್ ಇತ್ತು, ಹುಲಿ ಹುಲಿಗೂ ಆ ಯುವಕನಿಗೂ ಡ್ಯಾಶ್ ಆಯಿತು, ಎಲ್ಲಿ ಬೂರಮೆ ಡ್ಯಾಶ್ ಸನ್ನಿಧಿ, ಇದು ಅಗಸ್ತ್ಯನ ಡ್ಯಾಶ್. ನೋಡಿ, ಈ ರೀತಿಯಾಗ ನಾಲ್ಕು ಡ್ಯಾ ನಾಲ್ಕು ಬಿಟ್ಟ ಸ್ಥಳಗಳು ಬಂದಿವೆ. ಅದಕ್ಕೆ ಎಷ್ಟು ಅಂದರೆ ನಾಲ್ಕು ಅಂಕಗಳೇ ಸಿಗ್ತವೆ. ಎಷ್ಟು ಅಂಕಪ್ಪ ಅಂದ್ರೆ ನಾಲ್ಕು ಅಂಕಗಳು ಅದಕ್ಕೆ. ಈಗ ಎಷ್ಟದು ಟೋಟಲ್ ಎಷ್ಟಾದವು ನಿಮಗೆ? ಇವನಿಷ್ಟಕ್ಕೂ ಆನ್ಸರ್ ಮಾಡಿದ್ರಪ್ಪ ಅಂದರೆ ಎರಡು ಅಂಕ, ಎರಡು ಅಂಕ, ಎರಡು ಅಂಕಕ್ಕೂ ಇಷ್ಟಕ್ಕೂ ಆನ್ಸರ್ ಮಾಡಿದರೆ ನಿಮಗೆ ಟೋಟಲಿ ಎಂಟು ಮಾರ್ಕಸ್ ಸಿಕ್ ಸಿಕ್ಕಾಗೆ ಆಯಿತು. ಎಷ್ಟು ಮಾರ್ಕಸ್? ಎಂಟು ಮಾರ್ಕಸ್ ಸಿಕ್ಕಾಗೆ ಆಯಿತು. ಓಕೆನಾ? ಇನ್ನು ನೆಕ್ಸ್ಟ್ ನೋಡೋಣ. ನೋಡಿ, ನಾಲ್ಕನೇ ಮುಖ್ಯ ಪ್ರಶ್ನೆ ನೋಡೋಣ. ನೋಡಿ, ಏನಿದೆ ಅಂತ ನಾಲ್ಕನೇ ಮುಖ್ಯ ಪ್ರಶ್ನೆ. ಇದು ಎರಡು ಅಂಕಕ್ಕೆ ಬಂದಿದ್ದು, ಕೊಟ್ಟಿರುವ ಪದಗಳಿಗೆ ಗುಣಿತಾಕ್ಷರಗಳನ್ನು ಬರೆಯಿರಿ. ಏನಪ್ಪ ಅಂದ್ರೆ ಕೊಟ್ಟಿರುವ ಪದಗಳಿಗೆ ಗುಣಿತಾಕ್ಷರಗಳನ್ನು ಬರೆಯಿರಿ ಅಂತ ಐತಿ. ಓಕೆನಾ? ಗುಣಿತಾಕ್ಷರಗಳನ್ನು ಬರಿಬೇಕಂತ ಯಾವ ರೀತಿಯಾಗಿ ಬರಿಬೇಕು ಅಂತ ನಾನು ಹೇಳ್ತೀನಿ. ಓಕೆನಾ? ಅದಕ್ಕಿಂತ ಅದಕ್ಕಿಂತ ಮುಂಚೆ ನಿಮಗೆ ಇವನ್ನೆಲ್ಲ ಶಾಲೆಯಲ್ಲಿ ಬೇಸಿಕ್ ಹೇಳಿರ್ಬೇಕು. ಓಕೆನಾ? ಬೇಸಿಕ್ ಹೇಳಿದ್ರೆ ಮಾತ್ರ ಇವನ್ನ ಎಲ್ಲ ನೀವು ಇದನ್ನು ಮಾಡೋಕೆ ಬರುತ್ತೆ. ಒಂದನೇದು ಯಾವುದಪ್ಪ ಅಂತಂದರೆ ಈ ನೋಡಿ, ನೆಮ್ಮದಿ ವಸ್ತ್ರ. ಇದಕ್ಕೆ ಗುಣಿತಾಕ್ಷರಗಳ ಸಹಾಯದಿಂದ ಇದನ್ನು ಬರೀಬೇಕು. ಎಷ್ಟು ಅಂಕ? ಎರಡು ಅಂಕ. ಒಟ್ಟು ಈಗ ಎಷ್ಟು ಅಂಕ ಆಯಿತು? ನೀವು ಇದನ್ನಿಷ್ಟು ತೊಗೊಂಡ್ರೆ ಎಷ್ಟು ಅಂಕ ಆಯಿತು ಅಂತ ಹೇಳ್ತೀನಿ. ಹತ್ತು ಅಂಕಗಳು ನಿಮ್ಮ ಜೇಬಿಗೆ ಬಂದ ಹಾಗೆ. ಓಕೆನಾ? ಹತ್ತು ಅಂಕಗಳು ಹತ್ತು ಅಂಕಗಳು ನಿಮ್ಮ ಜೇಬಿಗೆ ಬಂದ ಹಾಗೆ. ಓಕೆನಾ?
ನೆಕ್ಸ್ಟ್ ಐದನೇ ಮುಖ್ಯ ಪ್ರಶ್ನೆ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ನಿಮಗೆ ಇಂಥ ಇಂತಹ ಸ್ವಾರಸ್ಯಪೂರ್ಣಕವಾದ ವೀಡಿಯೋಗಳು ಬೇಕಂದರೆ ನಮ್ಮ ಚಾನಲನ್ನು ಈಗ ಸಬ್ಸ್ಕ್ರೈಬರಪ್ಪ ಮತ್ತು ಮಕ್ಕಳಿಗೆ ಬೇರೆ ಬೇರೆ ಮಕ್ಕಳಿಗೆ ಶೇರ್ ಮಾಡಿದರೆ ಅವರು ಕೂಡ ನೀವು ಅವರಿಗೆ ವಿದ್ಯಾದಾನವಾಗಿ ಮಾಡೋದಂಗೆ ಆಗುತ್ತೆ, ಓಕೆನಾ? ಈ ವಿಡಿಯೋ ಶೇರ್ ಮಾಡಲಿ, ಶೇರ್ ಮಾಡೋಕ್ಕೆ ಮಾಡಲಿ. ಮತ್ತು ಐನೂರು ಲೈಕ್ಸನ್ನು ಇದರಲ್ಲಿ ನಾನು ಎಫೆಕ್ಟ್ ಮಾಡ್ತೀನಿ, ಓಕೆನಾ? ಐನೂರು ಲೈಕನ್ನು ನಾನು ಇದಕ್ಕೆ ಕೇಳ್ಕೊತೀನಿ, ಓಕೆನಾ? ಈ ಕೆಳಗಿನ ಪದವನ್ನು ರೂಢನಾಮ ರೂಢನಾಮ ಅಂಕಿತನಾಮ, ಅನ್ವರ್ಥನಾಮಗಳಾಗಿ ವಿಂಗಡಿಸಿ ಬರೆಯಿರಿ. ಎಷ್ಟು ಅಂಕಕ್ಕಿದೆ? ಎರಡು ಅಂಕಕ್ಕಿದೆ. ಯಾವ್ಯಾವ? ರಾಮ, ಪರ್ವತ, ಡಾಕ್ಟರ್, ದೇವಾಲಯ, ಬೆಂಗಳೂರು, ಕುಂಟ, ಶಿವ, ಹುಡುಗರು, ಪೊಲೀಸ್. ಇವೆಲ್ಲವನ್ನು ರೂಢನಾಮ, ಅಂಕಿತನಾಮ ಮತ್ತು ಅನ್ವರ್ಥನಾಮಕ್ಕೆ ಎಲ್ಲವಕ್ಕೂ ಇದು ಮಾಡಿದರೆ ಅಂದರೆ ನಿಮಗೆ ಎಷ್ಟು ಅಂಕ? ಎರಡು ಅಂಕಗಳು ಬರ್ತವೆ, ಓಕೆನಾ? ನೀವು ಮಾತ್ರ ಮಾರ್ಕಸ್ಗಳನ್ನು ದಯವಿಟ್ಟು ಕ ಕಳೆದುಕೊಳ್ಳಕ್ಕೆ ಹೋಗ್ಬೇಡ್ರಪ್ಪ, ಓಕೆನಾ? ಇನ್ನು ನೆಕ್ಸ್ಟ್ ನೋಡೋಣ, ನಾಲ್ಕು ಅಂಕದ ಪ್ರಶ್ನೆ ಏನಿದೆ ಅಂತ ನೋಡೋಣ. ನಾಲ್ಕು ಅಂಕದ ಪ್ರಶ್ನೆಯನ್ನು ನೋಡೋಣ. ನಾಲ್ಕು ಅಂಕಗಳ ಪ್ರಶ್ನೆ ಏನೈತೆ ಅಂದ್ರೆ ಇಲ್ಲಿ ನೋಡಿ, ನಾಲ್ಕು ಅಂಕಗಳು ಕೊಟ್ಟಿರೋ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. ಏನಪ್ಪ ಅಂದ್ರೆ ಹುಲಿ ಸೋತು ಏನು ಮಾಡಿತು ಅಂತ ಇದೆ. ಯುವಕ ಮನೆಯ ಮುಂದೆ ಏನು ಮಾಡಿದನು? ಕಾವೇರಿಯು ಹೇಗೆ ಅಳೆಯುತ್ತಾಳೆ? ಕಾವೇರಿ ತವರ ಮನೆ ಯಾವುದು ಅಂತ ಈ ರೀತಿಯಾದ ಕ್ವಶನ್ಗಳು ನಿಮಗೆ ಬಂದಿರ್ತವೆ. ಇದಕ್ಕೆ ನೀವೆಲ್ಲ ಓದ್ಕೊಂಡು ಪರ್ಫೆಕ್ಟಾಗಿ ಆನ್ಸರ್ಗಳನ್ನ ಮಾಡಬೇಕು, ಓಕೆನಾ? ಆನ್ಸರ್ಗಳನ್ನ ಮಾಡಿದರೆ ಮಾತ್ರ ಇದು ನಿಮಗೆ ಸಾಧ್ಯ ಆಗುತ್ತಾ ಅಂತ ಹೇಳಲು ಇಷ್ಟಪಡ್ತೀನಿ, ಓಕೆನಾ? ನೀನು ನೆಕ್ಸ್ಟ್ ನೋಡೇ ಬಿಡೋಣ. ನೋಡಿ ನೆಕ್ಸ್ಟ್ ಏನೇನಿದೆ ಅಂತ ನೋಡಿ ಫ್ರೆಂಡ್ಸ್. ನಾವೇನಾದರೂ ನೀವೇನಾದರೂ ನಮ್ಮ ಚಾನಲ್ಗೆ ಏ ಏನಪ್ಪ ಇವ ಹೊಳ್ಳ ಬಳ್ಳ ಸಬ್ಸ್ಕ್ರೈಬ್ ಮಾಡು ಸಬ್ಸ್ಕ್ರೈಬ್ ಮಾಡು ಸಬ್ಸ್ಕ್ರೈಬ್ ಮಾಡು ಅಂತ ಹೇಳ್ತಿದ್ರೆ ನಾವೇನು ಮಾಡೋದಿರ ಹಂಗಿರ್ತೀವ? ನಾನು ನನ್ನ ಒಳ್ಳೇದಕ್ಕಲ್ಲ ನಿಮ್ಮ ಒಳ್ಳೇದಕ್ಕೆ ಹೇಳೋದು. ಯಾಕಂತ ಹೇಳಿ ನಾನು ಹಾಕುವಂಥ ಹೊಸ ಹೊಸ ವೀಡಿಯೋಗಳು ನಿಮಗೆ ಬೇಕಾದರೆ ನನ್ನ ಲಘು ಲಘು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಆಗ ಹಾಗೆ ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಈ ವಿಡಿಯೋ ಸ್ಕಿಪ್ ಮಾಡಿ ನೋಡಿದರೆ ನಿಮಗೆ ಏನು ಅರ್ಥ ಆಗೋಲ್ಲ. ಏನಪ್ಪ ಅಂದ್ರೆ ಸ್ಕಿಪ್ ಮಾಡಿ ನೋಡೋಕೆ ಹೋಗಬಾರ್ದು ಇಂಥ ವೀಡಿಯೋಗಳನ್ನ, ಓಕೆನಾ? ನೀವು ಈ ಒಂದು ವೀಡಿಯೋ ನೋಡೋದ್ರಿಂದ ಒಟ್ಟು ಸ್ಕಿಪ್ ಮಾಡಬಾರ್ದು. ಇನ್ನು ಏಳನೇ ಮುಖ್ಯ ಪ್ರಶ್ನೆ ನೋಡಿ, ಕೊಟ್ಟಿರೋ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಅಂತ ಐತಿ. ಕೊಟ್ಟಿರೋ ಪ್ರಶ್ನೆಗಳು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ, ಓಕೆನಾ? ಇಲ್ಲಿ ನೋ ಇಲ್ಲಿ ನೋಡಿ, ಒಂದನೇ ಇದಕ್ಕೆ ನಾಲ್ಕು ಅಂಕಗಳಿವೆ, ಎರಡು ಪ್ರಶ್ನೆಗಳಿವೆ, ನಾಲ್ಕು ಅಂಕಗಳು. ಇದಕ್ಕೆ ಒಂದು ಪ್ರಶ್ನೆಗೆ ಎರಡು ಅಂಕ ಇದೆ, ಓಕೆನಾ? ಇನ್ನು ನೆಕ್ಸ್ಟ್ ಒಂದು ಏನಪ್ಪ ಅಂದ್ರೆ ನೋಡೋಣ, ಒಂದನೇ ಪ್ರಶ್ನೆ ಏನಂತ, ಯುವಕ ಹಳ್ಳದ ಬಳಿಗೆ ಬಂದು ಏನು ಮಾಡಿದನು? ಓಕೆನಾ? ಯುವಕ ಹಳ್ಳದ ಬಳಿಗೆ ಬಂದು ಏನು ಮಾಡಿದನು ಅಂತಿದೆ. ಇಲ್ಲಿ ಇದೆ ನೋಡಿ, ಇದನ್ನು ಇಲ್ಲಿ ಉತ್ತರ ಬರೀಬೇಕು, ಇಲ್ಲಿ ಉತ್ತರ ಬರೀಬೇಕು, ಓಕೆನಾ? ಇಲ್ಲಿ ಉತ್ತರ ಬರ ಬರೀಬೇಕು. ಬರೆದ್ರೆ ನೀವು ಖಂಡಿತ ಎರಡು ಅಂಕಗಳನ್ನು ಗಳಿಸಲು ಸಾಧ್ಯವಾಗುತ್ತೆ ಅಂತ ಹೇಳಲು ಇಷ್ಟಪಡ್ತೀನಿ. ಎರಡನೇ ನೋಡಿ, ಪದ್ಯ ಭಾಗವನ್ನು ಪೂರ್ಣಗೊಳಿಸಿ. ಎಲ್ಲಿ ಭೂರಮೆ ದೇವ ಸನ್ನಿಧಿ ಬಯಸಿ ಬಿಮ್ಮನೆ ಬಂದಳು ಅನ್ನುವ ಒಂದು ಪದ್ಯ ಒಂದೇದಿದೆಯಲ್ಲ, ಅಲ್ಲಿ ಇಲ್ಲಿದ್ದ ಕಳೆ ಕಳೆವಳು ಎಲ್ಲಿ ಭೂರಮೆಯಿಂದ ಅಲ್ಲಿ ಎಷ್ಟೆಷ್ಟು ಐತಿ ಎಲ್ಲ ಪ್ಯಾರಾನ ಇಲ್ಲಿ ಬರ್ಕೊಂತ ಹೋಗ್ಬೇಕು, ಓಕೆನಾ? ಇಲ್ಲಿ ಪ್ಯಾ ಎಲ್ಲ ಪ್ಯಾರಾಗಳನ್ನ ಇಲ್ಲಿ ಬರ್ಕೊಂತ ಹೋಗ್ಬೇಕು. ಅಂದರೆ ನಿಮಗೆ ಭಾಳ ಈಸಿ ಆಗುತ್ತೆ. ಗೊತ್ತಾಯ್ತಲ್ಲ ಯಾವ ರೀತಿಯಾಗಿ ಎಫ್ ಎ ಒನ್ ಏಳನೇ ತರಗತಿಯ ಎಕ್ಸಾಮ್ಗಳು ಇರ್ತವೆ ಅಂತ. ಇದಕ್ಕೆ ನೀವು ಉತ್ತೀರ್ಣರಾಗಿ ಪಾಸ್ ಆಗಬೇಕು, ಓಕೆನಾ? ಈಗ ಮಾರ್ಕಸನ್ನು ಎಣಿಸೋಣ ಎಷ್ಟೆಷ್ಟು ಬಂದಿವೆ ಅಂತ. ಮೊದಲನೇದು ನಾಲ್ಕು ಅಂಕ, ನಾಲ್ಕು ಎರಡು ಎರಡು ನಾಲ್ಕು ನಾಲ್ಕು, ಓಕೆನಾ? ನಾವು ನೋಡೋಣ ಎಷ್ಟೆಷ್ಟು ಅಂಕ ಎಲ್ಲ ಬಂದಿದೆ. ನಾಲ್ಕು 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 ಎಷ್ಟಪ್ಪ ಅಂದ್ರೆ ಎಷ್ಟಾಯ್ತು ಅಂದ್ರೆ ನಿಮಿಷ ತಡೀರಿ ಹೇಳ್ತೀನಿ. ನಾಲ್ಕು ನಾಲ್ಕು ಹನ್ನೆರಡು ಆಯ್ತು. ಉಳ್ಕಿದ್ದು ಎರಡು ಎರಡು ಮತ್ತು ಎರಡು ಎರಡು ಈಕ್ವಲ್ಸ್ ಟು ಎಷ್ಟಾಯ್ತಪ್ಪ ಅಂದರೆ ಎಂಟು ಮಾರ್ಕಸ್ ನಿಮ್ಮಕ್ಕೆ, ಇಪ್ಪತ್ತು ಮಾರ್ಕಸ್ ನಿಮಗೆ. ಸಾರಿ ಫ್ರೆಂಡ್ಸ್, ಈಗ ಇದನ್ನು ಮಾಡೋದು ಇದಾಯ್ತು. ಎರಡು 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 ನಾಲ್ಕು ಇಲ್ಲಿಂದ ಇಲ್ಲಿ ಮಾಡ್ತೀನಿ, ಓಕೆನಾ? ನೋಡ್ತೀರಿ, ನಾಲ್ಕು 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 ನೋಡೋಣ ಎಷ್ಟು ಇರುತ್ತೆ ಅಂದ್ರೆ ಎರಡು ಪ್ಲಸ್ ಎರಡು ನಾಲ್ಕು, ನಾಲ್ಕು ಪ್ಲಸ್ ಎರಡು ಆರು, ಎಂಟು ಎಂಟು ಹನ್ನೆರಡು, ಹನ್ನೆರಡು ಹದಿನಾರು ಇಪ್ಪತ್ತು. ಶುದ್ಧ ಮಾರ್ಕಸ್ ನಿಮ್ಮ ಜೇಬಿಗೆ ಬಿದ್ದು ಹಾಗೆ ಗೆಳೆಯರೆ, ನೀವೇನಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದರೆ ಇದರ ಕೀ ಉತ್ತರಗಳು ನಿಮಗೇನಾದರೂ ಬೇಕಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದರೆ ಮಾತ್ರ ಸಿಗುತ್ತೆ. ಹಾಗಾಗಿ ಇದನ್ನು ನೀವು ಏನು ಮಾಡೋದ್ರೆ ಸ್ಕ್ರೀನ್ ಟೆಸ್ಟ್ ತೆಗೆದುಕೋಬೋದು, ಓಕೆನಾ? ಸ್ಕ್ರೀನ್ ಟೆಸ್ಟ್ ತೆಗೆದು ನೋಡಿ, ಈ ರೀತಿಯಾಗಿ ನಾನು ಇದನ್ನು ಕೊಟ್ಟಿದ್ದೇನೆ. ಸ್ಕ್ರೀನ್ ಟೆಸ್ಟ್ ಕೂಡ ತೆಗೆಯಬಹುದು. ಸ್ಕ್ರೀನ್ ಟೆಸ್ಟ್ ತೆಗೆದು ಜೂಮ್ ಹಾಕಿ ಮತ್ತು ಇದನ್ನು ಜೆರಾಕ್ಸ್ ಕೂಡ ಮಾಡಿಸ್ ಮಾಡಿಸ್ಕೊಳ್ಬೋದು, ಓಕೆನಾ? ಹಾಗಾದರೆ ಈ ಒಂದು ವಿಡಿಯೋನ ನಾನು ಮುಗಿಸ್ತಿದ್ದೇನೆ. ಧನ್ಯವಾದಗಳು ಮಕ್ಕಳೇ, ಪಾಲಕರೇ, ಪೋಷಕರೇ, ಇಷ್ಟು ಹೊತ್ತು ನೀವು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು..